ಕಲಿಯುಗ ವರದ ಕಾನನವಾಸ, ಕಲಿಯುಗ ವರದ ಕಾಲಿನ ಬಳಿನ ಬಂದೆ, ನಿನ್ನ ಕಾಲಿನ ಬಳಿನ ಬಂದೆ ಶ್ರೀ ಕ್ಲೇಶದಿಂಪಾದ ನಾ ಕಂಡೆ. ನಿರುಪಮ ಭಾಗ್ಯ ನಿರ್ಮಲ ದರ್ಶನ, ನಿರುಪಮ ಭಾಗ್ಯ ನಿರ್ಮಲ ದರ್ಶನ, ಕರ್ಮಾನಂದ ನಿನ್ನ ನಾಮ ಸಂಕೀರ್ತನ, ಅತುಳ ಸಾಬಲ್ಯ ನಿನ್ನ ವರದಾನ, ಅದಕ್ಕಾಗಿ ಅವಲಂಬಿ ನಿನ್ನ ಸನ್ನಿಧಾನ. ಕಾನನವಾಸ ಕಲಿಯುಗ ವರದ, ಕಾನನವಾಸ ಕಲಿಯುಗ ವರದ, ಕಾಲಿನ ಬಳಿನ ಬಂದೆ, ನಿನ್ನ ಕಾಲಿನ ಬಳಿನ ಬಂದೆ ಶ್ರೀ ಕ್ಲೇಶದಿಂಪಾದ ನಾ ಕಂಡೆ. ಕಾನನವೆಲ್ಲ ಓಂಕಾರವೇನಲು, ಕಾನನವೆಲ್ಲ ಓಂಕಾರವೇನಲು, ಕಾಣದ ಕಾಲಕ್ಕೆ ನಾಳೆಯು ಬರಲು, ಕಾಣದ ಕಾಲವು ಆಸೆಯ ತರಲು, ಮೋಹವು ಮಾಯೆಯ ಬಾಧಿಪರೇ. ಕಾನನವಾಸ ಕಲಿಯುಗ ವರದ, ಕಾನನವಾಸ ಕಲಿಯುಗ ವರದ, ಕಾಲಿನ ಬಳಿನ ಬಂದ ನಿನ್ನ.
ಅವರಿಗೆ ಈ ಒಂದು ಕಿರುಕಾಣಿಕೆಯನ್ನು ನೀಡುವುದರ ಮೂಲಕ ಧನ್ಯವಾದಗಳನ್ನು ಅರ್ಪಿಸ್ತದೆ. ಆರ್ ಸಿ ಅವರು ಅಧ್ಯಕ್ಷತೆ ವಹಿಸುವಂತಹ ಇಬ್ಬರು ಆರ್ ಸಿ ಅವರು ಕೂಡ ಅವರನ್ನ ಕಿರುಕಾಣಿಕೆಯನ್ನು ನೀಡಿ ಗೌರವಿಸಬೇಕು ಅಂತ ಕೋರ್ಕೊಳ್ತಾ ಇದ್ದೇನೆ. ಎಸ್,
ಈಗ ರಾಷ್ಟ್ರಧ್ವಜವನ್ನ ವೇದಿಕೆಗೆ ತರಬೇಕು ಅಂತೇಳಿ ಸಿದ್ದರಾಮೇಗೌಡರನ್ನ ಕೋರ್ತಾ ಇದ್ದೀವಿ.
ಹಲೋ ಹಲೋ
ಎಲ್ಲರೂ ಎದ್ದು ನಿಂತು ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸಲ್ಲಿಸಬೇಕು ಅಂತೇಳಿ ಕೋರ್ತಾ ಇದ್ದೀನಿ.
ನಿವೃತ್ತ ಯೋಧರಾಗಿರ್ತಕ್ಕಂಥ ಸಿದ್ದರಾಮೇಗೌಡರು ಈ ಒಂದು ರಾಷ್ಟ್ರಧ್ವಜವನ್ನ ಈ ಒಂದು ವೇದಿಕೆಗೆ ತರ್ತಾ ಇದ್ದಾರೆ.
वन्दे मातरम्। मलयज शीतला सस्यश्यामला वन्दे मा शुभ्रज्योत्स्ना पुल्लकुसुमित सुहासिनी सुमधुरभाषिणी सुखदा वन्दे मा वन्दे मा।
ರಾಷ್ಟ್ರಧ್ವಜವನ್ನ ವೇದಿಕೆಗೆ ತಂದಂತ ನಿವೃತ್ತ ಯೋಧರು ಮತ್ತು ಲಯನ್ಗಳು ಆದಂತ ಎಂ ಸಿದ್ದರಾಮೇಗೌಡರಿಗೆ ಧನ್ಯವಾದಗಳು.
मन अधिनायक जय हे भारत भाग्य विधाता। पंजाब सिंध गुजरात कड़वंगा विंध्य हिमाचल यमुना गंगा उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदा विधाता। जय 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 हे।
ಧನ್ಯ ಗೌರವವನ್ನು ಸಲ್ಲಿಸಬೇಕಂತ ಕೋರ್ತಾ ಇದ್ದೀನಿ.
ಹಲೋ ಹಲೋ ಮುಂದಿನ ಕಾರ್ಯಕ್ರಮ ಧ್ವಜವಂದನೆ ಹಾಗೂ ವಿಶ್ವಶಾಂತಿಗಾಗಿ ಒಂದು ನಿಮಿಷ ಮೌನಾಚರಣೆ.
ನಾವು ನಮ್ಮ ರಾಷ್ಟ್ರ ಧ್ವಜಕ್ಕೆ ಭಕ್ತಿಯಿಂದ ವಂದಿಸಿ ನಿಷ್ಠೆಯಿಂದ ಇರುವುದಾಗಿ ಪ್ರಮಾಣ ಮಾಡುತ್ತೇವೆ. ನಮ್ಮ ರಾಷ್ಟ್ರದ ಕೀರ್ತಿ ಮತ್ತು ಗೌರವ ನಮ್ಮಲ್ಲಿ ಪ್ರತಿಯೊಬ್ಬ ಸಭ್ಯ ಪೌರನೂ ತನ್ನ ಜವಾಬ್ದಾರಿಯನ್ನು ಎಷ್ಟರ ಮಟ್ಟಿನ ಉತ್ಸಾಹ, ಆಸಕ್ತಿ ಮತ್ತು ಜಾಗರೂಕತೆಯಿಂದ ನಿರ್ವಹಿಸುವ ಎಂಬುದನ್ನು ಅವಲಂಬಿಸಿದೆ. ಸುವರ್ಣಾಕ್ಷರಗಳಲ್ಲಿ ಉಲ್ಲೇಖಿತವಾಗಿರುವ ನಮ್ಮ ರಾಷ್ಟ್ರದ ಉಜ್ವಲ ಇತಿಹಾಸವು ನಮ್ಮಲ್ಲಿ ಅದರ ಮೇಲ್ಮೈಗಾಗಿ ಶ್ರಮಿಸಲು ಸ್ಫೂರ್ತಿಯನ್ನುಂಟು ಮಾಡುತ್ತದೆ. ರಾಷ್ಟ್ರಧ್ವಜಕ್ಕೆ ನಮ್ಮ ದೃಢ ನಿಷ್ಠೆಯನ್ನು ಘೋಷಿಸಿ ಅದರ ಮುನ್ನಡೆಯತ್ತ ನಮ್ಮ ಗಮನವನ್ನು ಹರಿಸಿ ನಮ್ಮಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ಅದರ ಕೀರ್ತಿ ಮತ್ತೂ ಉಜ್ವಲಗೊಳಿಸಲು ಮನಃಪೂರ್ವಕವಾಗಿ ಶ್ರಮಿಸಿ ಸೌಹಾರ್ದಪೂರ್ಣ ಜನಾಂಗಗಳ ನಡುವೆ ಅದು ಉನ್ನತ ಮಟ್ಟದಲ್ಲಿ ಹಾರಾಡುವಂತೆ ಮಾಡುತ್ತೇವೆ.
ಈಗ
ವಿಶ್ವಶಾಂತಿಗಾಗಿ
ವಿಶ್ವಶಾಂತಿಗಾಗಿ ಒಂದು ನಿಮಿಷ ಮೌನಾಚರಣೆ. ಅದೇ ರೀತಿ ನಮ್ಮ ಸಾಹಿತ್ಯ ಲಯನ್ನ ಲಯನ್ ಸಂಸ್ಥಾಪಕ ಅಧ್ಯಕ್ಷರಂತ ರವಿಕುಮಾರ್ ಮತ್ತು ಲಯನ್ ಶಂಕರೇಗೌಡರ ದೈವಾಧೀನದಿಂದ ಅವರ ಆತ್ಮಕ್ಕೂ ಶಾಂತಿಯನ್ನು ಕೋರಿ ಮೌನಾಚರಣೆ. ಧನ್ಯವಾದಗಳು.
Thank you.
ಅದೇ ರೀತಿ ನಮ್ಮ ಲಯನ್ ಶಿವಲಿಂಗೇಗೌಡರು, ಲಯನ್ ಶಾಮಣ್ಣವರು ಕೂಡ ದೈವಾಧೀನರು, ಅವ್ರಿಗೂ ಕೂಡ ಮೌ ಶಾಂತಿಯನ್ನು ಕೋರ್ತಾ ಈಗ ಆಗಿರ್ತಕ್ಕಂಥ Lion S P Adarsh M J F ರವರು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರನ್ನು ಸ್ವಾಗತಿಸಬೇಕು ಅಂತೇಳಿ ಕೋರ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಆತ್ಮೀಯ ಲಯನ್ಸ್ ಬಂಧುಗಳೇ, ಪ್ರಾಂತ್ಯ ಎಂಟು ಮತ್ತು ಒಂಬತ್ತರ ಪ್ರಾಂತೀಯ ಸಮ್ಮೇಳನದ ಪ್ರಾಂತೀಯ ಅಧ್ಯಕ್ಷರುಗಳೇ, ಮುಖ್ಯ ಭಾಷಣಕಾರರೇ, ಮುಖ್ಯ ಅತಿಥಿಗಳೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರುವ ಲಯನ್ ನಾಯಕರುಗಳೇ, ವೇದಿಕೆ ಮುಂಭಾಗ ಆಸೀನರಾಗಿರುವ ಎಲ್ಲ ಲಯನ್ಸ್ ಬಂಧುಗಳೇ, ಆಹ್ವಾನಿತರೇ ಹಾಗೂ ಮಾಧ್ಯಮ ಮಿತ್ರರೇ, ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯು ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮೆಲ್ವಿನ್ ಜೋನ್ಸ್ರಿಂದ ಪ್ರಾರಂಭವಾಗಿ ನೂರು ಎಂಟು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಾ ಬಂದಿದ್ದು, ಪ್ರಪಂಚದಾದ್ಯಂತ ಇನ್ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ನಲವತ್ತಾರು ಸಾವಿರಕ್ಕೂ ಅಧಿಕ ಲಯನ್ಸ್ ಕ್ಲಬ್ಗಳನ್ನು ಹೊಂದಿದೆ. ಹದಿನಾಲ್ಕು ಲಕ್ಷಕ್ಕಿಂತಲೂ ಹೆಚ್ಚು ಸದಸ್ಯರು ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಂಡಿರುತ್ತಾರೆ.
ಹಸಿವು ನಿವಾರಣೆ, ಅಂಧತ್ವ ನಿವಾರಣೆ, ಯುವ ಸಬಲೀಕರಣ, ಪರಿಸರ ಸಂರಕ್ಷಣೆ, ಮಧುಮೇಹ ನಿಯಂತ್ರಣ, ಮಾನವೀಯ ಸೇವಾ ಕಾರ್ಯಗಳು, ಮಕ್ಕಳ ಕ್ಯಾನ್ಸರ್ ನಿವಾರಣೆ ಇನ್ನು ಮುಂತಾದ ಸೇವಾ ಕಾರ್ಯಗಳನ್ನು ಮಾಡುವುದರ ಮೂಲಕ ಸಮಾಜ ಋಣವನ್ನು ತೀರಿಸುವ ಕಾರ್ಯದಲ್ಲಿ ಲಯನ್ ಸಂಸ್ಥೆಗಳು ಕಾರ್ಯೋನ್ಮುಖವಾಗಿದೆ. ಪ್ರಾಂತ್ಯ ಸಮ್ಮೇಳನದ ಘೋಷವಾಕ್ಯ ನನ್ನಿಂದ ಸಾಧ್ಯ. ಜೀವನದಲ್ಲಿ ಪ್ರತಿಯೊಬ್ಬರು ಶಿಸ್ತು ಮತ್ತು ಆತ್ಮವಿಶ್ವಾಸವನ್ನು ಮೈಗೂಡಿಸಿಕೊಂಡಾಗ ಮಾತ್ರ ಬದುಕಿನ ಗುರಿ ಸಾಧಿಸಲು ಸಾಧ್ಯ. ಉನ್ನತಿ ಅವನತಿಗಳೆರಡು ನಮ್ಮ ಕೈಯಲ್ಲೇ ಇದೆ. ನನ್ನಿಂದ ಸಾಧ್ಯ ಅಂದುಕೊಂಡರೆ ಅರ್ಧ ಗುರಿ ತಲುಪಿದಂತೆ. ಪ್ರತಿನಿತ್ಯ ಈ ನಮ್ಮ ಯಾಂತ್ರಿಕ ಜೀವನದಲ್ಲಿ ಏರುಪೇರು ಸಹಜ. ಹಲವಾರು ಕಾರಣಗಳಿಂದ ನಮ್ಮ ಆತ್ಮವಿಶ್ವಾಸ ಕುಗ್ಗುತ್ತದೆ. ಹೀಗಾಗಿ ನಮ್ಮ ಧೋರಣೆಯನ್ನು ಬದಲಾಯಿಸಿಕೊಳ್ಳಬೇಕು. ಆಗ ನಾವು ಅಂದುಕೊಂಡಿದ್ದನ್ನು ಸಾಧಿಸಬಹುದು. ಹೀಗಾಗಿ ಕ್ಷಮಿಸಿ, ಸ್ವಾಮಿ ವಿವೇಕಾನಂದರು ಹೇಳಿದಂತೆ ನಾನು ಕೈಲಾಗದವನು ಎಂದುಕೊಳ್ಳುವುದು ನಾವು ಮಾಡುವ ಮಹಾಪಾಪ ಎಂದಿದ್ದಾರೆ. ನಾನು ಸಾಧಿಸಬಲ್ಲೆನು, ನನ್ನಿಂದ ಸಾಧ್ಯ ಎಂಬ ಆತ್ಮವಿಶ್ವಾಸ ಬೆಳೆಸಿಕೊಳ್ಳಬೇಕು. ಪ್ರಾಂತೀಯ ಸಮ್ಮೇಳನದ ಪ್ರಾಂತೀಯ ಅಧ್ಯಕ್ಷತೆ ವಹಿಸಿರುವ ಪ್ರಾಂತ್ಯ ಎಂಟರ ಅಧ್ಯಕ್ಷರಾದ ಲಯನ್ ಎಂ ಆರ್ ಮಂಜೂರ್ ಅವರಿಗೆ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಹಾಗೆ ಪ್ರಾಂತೀಯ ಅದೇ ಅದೇ ಅದು ಹೇಳ್ತೀನಿ ಹೇಳ್ತೀನಿ. ಹಾಗೆ ಅವರ ಶ್ರೀಮತಿಯವರಾದ ಲಯನ್ ರಮ್ಯಾ ಮಂಜೂರ್ ಅವರಿಗೂ ಕೂಡ ಸ್ವಾಗತ ಕೋರುತ್ತೇನೆ. ಪ್ರಾಂತೀಯ ಸಮ್ಮೇಳನದ ಅಧ್ಯಕ್ಷ ಅಧ್ಯಕ್ಷತೆ ವಹಿಸಿರುವ ಮತ್ತೊಬ್ಬ ಪ್ರಾಂತ್ಯ ಒಂಬತ್ತರ ಅಧ್ಯಕ್ಷರಾದ ಲಯನ್ ಬಿ ಆರ್ ಚಂದ್ರಶೇಖರ್ ಅವರಿಗೆ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಕರೆಕ್ಟ್ ಕರೆಕ್ಟ್ ಲಯನ್ ಸುಜಾತ ಚಂದ್ರಶೇಖರ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಪ್ರಾಂತೀಯ ಸಮ್ಮೇಳನಕ್ಕೆ ಜಿಲ್ಲೆ ಮುನ್ನೂರ ಹದಿನೇಳು ಜೀರ ರಾಜ್ಯಪಾಲರಾದ ಲಯನ್ ಡಾಕ್ಟರ್ ಎನ್ ಕೃಷ್ಣೇಗೌಡರವರಿಗೂ ಅವರ ಅನುಪಸ್ಥಿತಿಯಲ್ಲಿ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಪ್ರಾಂತೀಯ ಸಮ್ಮೇಳನದ ಮುಖ್ಯ ಭಾಷಣಕಾರರಾದ ರಾಜ್ಯ ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರು ಶ್ರೀಮತಿ ರಚನಾ ರಮೇಶ್, ಮಹಿಳಾ ವಾಣಿಜ್ಯೋದ್ಯಮಿಗಳು ಮೈಸೂರು ರವರಿಗೂ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಪ್ರಾಂತೀಯ ಸಮ್ಮೇಳನದ ಮುಖ್ಯ ಅತಿಥಿಗಳಾದ ಶ್ರೀ ಎಂ ಕೆ ಮುರಹರಿ, ಉಪಯೋಜನಾ ನಿರ್ದೇಶಕರು, ಗಗನಯಾನ ಇಸ್ರೋ ಬೆಂಗಳೂರು ರವರಿಗೆ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ.
ಹಾಗೆ ಪ್ರಾಂತೀಯ ಸಮ್ಮೇಳನದ ಪ್ರಥಮ ಉಪರಾಜ್ಯಪಾಲದ ಲಯನ್ ಎನ್ ಸುಬ್ರಹ್ಮಣ್ಯರವರಿಗೂ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ ಪ್ರಾಂತೀಯ ಉಪಸ್ಥಿತರಿರುವ ಮತ್ತೊಬ್ಬ ಪ್ರಥಮ ಉಪರಾಜ್ಯಪಾಲ ಎರಡನೇ ಉಪರಾಜ್ಯಪಾಲರಾದ ಲಯನ್ ಕೆ ಎಲ್ ರಾಜಶೇಖರ್ ಅವರಿಗೂ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಬಂದಿಲ್ಲ. ಎಂ ಡಿ ಮುನ್ನೂರ ಹದಿನೇಳರ ಚೇರ್ಮನ್, ಪಿ ಡಿ ಜಿ ಸಮಿತಿ ಹಾಗೂ ಕ್ಯಾಬಿನೆಟ್ ಸಲಹೆಗಾರರು, ಆತಿಥ್ಯ ಸಮಿಯ ಸಮಿತಿಯ ಸಲಹೆಗಾರರು ಆದ ಮಾಜಿ ಜಿಲ್ಲಾ ರಾಜ್ಯಪಾಲರು ಆದ ನಮ್ಮ ನಿಮ್ಮಲ ನೆಚ್ಚಿನ ನಾಯಕರಾದ ಲಯನ್ ಕೆ ದೇವೇಗೌಡರವರಿಗೆ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಎಂ ಡಿ ಮುನ್ನೂರ ಹದಿನೇಳು ಎಲ್ ಸಿ I ಎಫ್ನ ಸಂಯೋಜಕರು, ಆತಿಥ್ಯ ಸಮಿತಿಯ ಸಲಹೆಗಾರರು ಮತ್ತು ಮಾಜಿ ಜಿಲ್ಲಾ ರಾಜ್ಯಪಾಲರಾದ Lion doctor G A Ramesh ಅವರ ಅನುಪಸ್ಥಿತಿಯಲ್ಲಿ ಅವರಿಗೂ ಕೂಡ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಹ್ಮ್ ಅದೇ ಅದೇ. ಪ್ರಾಂತೀಯ ಸಮ್ಮೇಳನದಲ್ಲಿ ಹಾಗೆ ಉಪಸ್ಥಿತರಿರುವಂತಹ ಡಿಸ್ಟ್ರಿಕ್ಟ್ ಕ್ಯಾಬಿನೆಟ್ ಸೆಕ್ರೆಟರಿ ಆದ ಲಯನ್ ಟಿ ಎಚ್ ವೆಂಕಟೇಶ್ ರವರಿಗೂ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಹಾಗೆ ಪ್ರಾಂತೀಯ ಸಮ್ಮೇಳನ ಉಪಸ್ಥಿತರಿರುವ ವಿಶೇಷ ಆಹ್ವಾನಿತರಾದ district cabinet treasurer Lion A Kantharaj ರವರಿಗೂ ಕೂಡ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಆತಿಥೇಯ ಸಮಿತಿಯ ಸಂಚಾಲಕರು ಹಾಗೂ ಡಿಸ್ಟ್ರಿಕ್ಟ್ ಅಂಬಾಸಿಡರ್ ಆದ ಲಯನ್ ಆನಂದ್ ರವರಿಗೂ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಆತಿಥ್ಯ ಸಮಿತಿಯ ಸಂಚಾಲಕರು ಮತ್ತು ಜಿ ಎಲ್ ಟಿ ಕೋಆರ್ಡಿನೇಟರ್ ಆದ ಲಯನ್ ವಿ ಹರ್ಷರವರಿಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಹಾಗೆ ಆತಿಥ್ಯ ಸಮಿತಿಯ ಸಂಚಾಲಕರಾದ ಜಿ ಟಿ ಕೋಆರ್ಡಿನೇಟರ್ ಆದ ಲಯನ್ ಹನುಮಂತಯ್ಯರವರಿಗೂ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ.
ಹಾಗೆ ಸಮಿತಿಯ ಸಹ ಅಧ್ಯಕ್ಷರಾದ ಮತ್ತು ಜಿಎಂಟಿ ಕೋಆರ್ಡಿನೇಟರ್ ಆದ ಲಯನ್ ಟಿ ನಾರಾಯಣ ಸ್ವಾಮಿರವರಿಗೂ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಅಲ್ಲ, ಒಂದು ನಿಮಿಷ ನಿಮಿಷ. ಹಾಗೆ ಪ್ರಾಂತೀಯ ಸಮ್ಮೇಳನದಲ್ಲಿ ಉಪಸ್ಥಿತರಿರುವ ಜಿಎಸ್ಟಿ ಕೋಆರ್ಡಿನೇಟರ್ ಆದ ಲಯನ್ ಶ್ರೀನಿವಾಸ್ ರವರಿಗೂ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಆತಿಥೇಯ ಸಮಿತಿಯ ಸಹ ಅಧ್ಯಕ್ಷರಾದ ಲಯನ್ ಎಂ ಎ ಶರತ್ ರವರಿಗೂ ಸಹ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಸಮಿತಿಯ ಕಾರ್ಯದರ್ಶಿಗಳಾದ ಲಯನ್ ಜಿ ಧನಂಜಯರವರಿಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಸಮಿತಿಯ ಖಜಾಂಚಿಗಳಾದ lion K N Puneeth Kumar ಅವರಿಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಆತಿಥೇಯ ಸಮಿತಿಯ ವಿಶೇಷ ಕಾರ್ಯದರ್ಶಿಗಳಾದ ಕೆ ಎಸ್ ಸುನಿಲ್ ಕುಮಾರ್ ಅವರಿಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಲಯನ್ ಆತಿಥೇಯ ಸಮಿತಿಯ ಕಾರ್ಯದರ್ಶಿಗಳಾದ lion T R Girish Kumar ಅವರಿಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಹಾ ಪ್ರಾಂತೀಯ ಸಮ್ಮೇಳನದಲ್ಲಿ ಉಪಸ್ಥಿತರಿರುವ ಆತಿಥೇಯ ಸಮಿತಿಯ ಲಯನ್ ಕೆ ಚೇತನ್ ಕೃಷ್ಣ ಅವರಿಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಆತಿಥೇಯ ಸಮಿತಿಯ ಸಂಯೋಜಕರಾದ ಲಯನ್ ಸೋಮೇಗೌಡ ಟಿ ಆರ್ ಅವರಿಗೂ ಆತ್ಮೀಯವಾಗಿ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಪ್ರಾಂತೀಯ ಸಮ್ಮೇಳ ಪ್ರಾಂತೀಯ ಸಮ್ಮೇಳನದ ಸಂಯೋಜಕರಾದ ಲಯನ್ ವಸಂತ ಬಿಸಿ ರವರಿಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಸಮಿತಿಯ ಸಂಯೋಜಕರಾದ ಲಯನ್ ಸವಿತಾ ಕೆ ಎಸ್ ರವರಿಗೂ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಆತಿಥ್ಯ ಸಮಿತಿಯ ಸಂಯೋಜಕರಾದ ಲಯನ್ ಕೆ ಟಿ ಪ್ರಮೀಳಾರವರಿಗೂ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಪ್ರಾಂತೀಯ ಉಪಸ್ಥಿತರಿರುವ ಮತ್ತೊಬ್ಬ ಲಯನ್ ಪ್ರಕಾಶ್ ಎಚ್ ಅವರಿಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಲಯನ್ ಸುರೇಶ್ ರವರಿಗೂ ಸಮಿತಿಯ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಹೇಳ್ತೀನಿ. ಪ್ರಾಂತೀಯ ಸಮ್ಮೇಳನದಲ್ಲಿ ಉಪಸ್ಥಿತಿರುವ G S T, L C F, women members, coordinators ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಪ್ರಾಂತೀಯ ಸಮ್ಮೇಳನದಲ್ಲಿ ಉಪಸ್ಥಿತರಿರುವ ತ್ರೀ ಒನ್ ಸೆವೆನ್ ಜಿಯ ಎಲ್ಲ ಕ್ಯಾಬಿನೆಟ್ ಸದಸ್ಯರಿಗೆ ಮತ್ತು ಡಿಸ್ಟ್ರಿಕ್ಟ್ ಚೇರ್ಮನ್ರಿಗೆ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಮತ್ತು ಮತಿದೇವ್ ಲಯನ್ ಮತಿದೇವ್ ಕುಮಾರ್ ಅವರಿಗೂ ಸಭೆಗೆ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ.
ಅದು ಹೇಳ್ತೀನಿ ಹೇಳ್ತೀನಿ ನಿಮಿಷ ಒಂದು ನಿಮಿಷ. ಪ್ರಾಂತೀಯ ಸಮ್ಮೇಳನದಲ್ಲಿ ಉಪಸ್ಥಿತಿರುವ ತ್ರೀ ಒನ್ ಸೆವೆನ್ ಜಿಯ ಎಲ್ಲ ಪ್ರಾಂತ್ಯಗಳ ಪ್ರಾಂತೀಯ ಅಧ್ಯಕ್ಷರುಗಳು ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಪ್ರಾಂತೀಯ ಸಮ್ಮೇಳನದಲ್ಲಿ ಉಪಸ್ಥಿತಿರುವ ತ್ರೀ ಒನ್ ಸೆವೆನ್ ಜಿ ಎಲ್ಲ ವಲಯಾಧ್ಯಕ್ಷರುಗಳಿಗೂ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಪ್ರಾಂತೀಯ ಎಂಟರ ಮತ್ತು ಒಂಬತ್ತರ ಎಲ್ಲ ಕ್ಲಬ್ನ ಅಧ್ಯಕ್ಷರುಗಳಿಗೆ, ಕಾರ್ಯದರ್ಶಿಗಳಿಗೆ, ಖಜಾಂಚಿಗಳಿಗೆ, ಪದಾಧಿಕಾರಿಗಳಿಗೆ ಹಾಗೂ ಸದಸ್ಯರಿಗೆ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಪ್ರಾಂತೀಯ ಸಮ್ಮೇಳನದಲ್ಲಿ ಉಪಸ್ಥಿತಿರುವ ಎಲ್ಲ ಮಾಧ್ಯಮ ಮಿತ್ರರಿಗೂ ಪ್ರಾಂತೀಯ ಸಮ್ಮೇಳನದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಸ್ವಾಗತ ಕೋರುತ್ತೇನೆ. ಅಲ್ಲ, ಅದು ಸಪರೇಟ್ ಕೊಟ್ಬಿಡಿ. ಈ ಪ್ರಾಂತೀಯ ಸಮ್ಮೇಳನಕ್ಕೆ ಆತಿಥ್ಯ ಸಮಿತಿಯ ಅಧ್ಯಕ್ಷರಾಗಿ ನನ್ನನ್ನು ನೇಮಿಸಿದ್ದಕ್ಕೆ ಪ್ರಾಂತೀಯ ಅಧ್ಯಕ್ಷರುಗಳಾದ ಲಯನ್ ಮಂಜು ಮತ್ತು ಲಯನ್ ಚಂದ್ರಶೇಖರ್ ಹಾಗೂ ಎಲ್ಲ ಲಯನ್ ಮುಖಂಡರುಗಳಿಗೆ ನನ್ನ ಅನಂತ ಧನ್ಯವಾದಗಳನ್ನು ತಿಳಿಸ್ತಾ, ಜೈ ಹಿಂದ್, ಜೈ ಲಯನಿಸಂ. Thank you.
ಈ ಪ್ರಾಂತೀಯ ಸಮ್ಮೇಳನದ ಅತಿಥೇಯ ಸಮಿತಿಯ ಅಧ್ಯಕ್ಷರಾಗಿ ಉತ್ತಮವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ Lion S P Adarsh M J F ರವರು ಕೂಡ ತಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯೊಡನೆ ಸ್ವಾಗತವನ್ನು ಕೋರೋಣ.
ಮುಂದಿನ ಕಾರ್ಯಕ್ರಮ ಎಂಟು ಮತ್ತು ಒಂಬತ್ತನೇ ಪ್ರಾಂತೀಯ ಸಮ್ಮೇಳನವನ್ನು ಅಧಿಕೃತವಾಗಿ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆಯನ್ನು ಮಾಡಿಕೊಡಲಿದ್ದಾರೆ. ವೇದಿಕೆಯಲ್ಲಿರುವಂತಹ ಎಲ್ಲ ಮಹನೀಯರುಗಳು, ಅತಿಥಿ ಅಭ್ಯಾಗತರು ಕೈ ಜೋಡಿಸಬೇಕು ಅಂತ ಹೇಳಿ ಮೂಲಕ ವಿನಂತಿಸ್ತಾ ಇದ್ದೀನಿ.
ಜ್ಯೋತಿ ಬೆಳಗಿಸಿದ ಎಲ್ಲ ಮಹನೀಯರುಗಳಿಗೆ ಧನ್ಯವಾದಗಳು. ನಗು ಸಹಜ ಧರ್ಮ, ನಗಿಸುವುದು ಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ, ನಗುವ ನಗಿಸುವ ನಗಿಸಿ ನಗುತ್ತ ಬಾಳುವ ವರವೆಮಗೆ ನೀನು ಬೇಡಿಕೊಳ್ಳುವ ಮಂಕುತಿಮ್ಮ. ಡಿ ವಿ ಜಿ ಅವರ ಈ ಒಂದು ಮಾತುಗಳನ್ನು ನೆನೀತಾ ಎಲ್ಲ ಲಯನ್ಸ್ಗಳು ತಮ್ಮ ಸೇವೆಗಾಗಿ ಬಾಳುವ ಅನ್ನುವಂಥ ಧ್ಯೇಯದಿಂದ ಸೇವೆ ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಅದರಲ್ಲಿ ಮುಖ್ಯಸ್ಥರಾಗಿ ಪ್ರಾಂತೀಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಆರ್ ಮಂಜೂರ್ ಅವರನ್ನ ಈ ಒಂದು ವೇದಿಕೆಗೆ ಪರಿಚಯಿಸಿಕೊಡಲಿದ್ದಾರೆ ಚಂದ್ರ ಲಯನ್ ಶಂಕರ್. ಲಯನ್ ಶಂಕರ್.
ಎಲ್ಲ ಲಯನ್ ಬಂಧುಗಳಿಗೂ ನಮಸ್ಕಾರಗಳು. ಲಯನ್ ಎಂ ಆರ್ ಮಂಜು, ಪ್ರಾಂತೀಯ ಅಧ್ಯಕ್ಷರು, ಪ್ರಾಂತ್ಯ ಎಂಟು, ಇವರನ್ನ ಇವತ್ತು ಈ ಒಂದು ಸಭೆಗೆ ಪರಿಚಯ ಮಾಡಿಕೊಡ್ತಕ್ಕಂಥ ಒಂದು ಆ, ಒಳ್ಳೆಯ ಅವಕಾಶ ನನಗೆ ಸಿಕ್ಕಿದೆ. ಆತ್ಮೀಯ ಲಯನ್ ಬಂಧುಗಳೇ, ಶಿಕ್ಷಣ ಮತ್ತು ಸಮಾಜ ಸೇವೆ ಒಬ್ಬ ಮನುಷ್ಯನ ಎರಡು ಕಣ್ಣುಗಳಿದ್ದಂತೆ ಎಂದು ತಿಳಿದು ಬಾಳುತ್ತಿರುವ ಶ್ರೀಯುತ ಲಯನ್ ಎಂ ಆರ್ ಮಂಜೂರವರು ಮಂಡ್ಯ ತಾಲೂಕು ಬಸರಾಳು ಹೋಬಳಿ ಮುತ್ತೇಗೆರೆ ಗ್ರಾಮದ ಯಜಮಾನ್ ರಾಮೇಗೌಡ ಮತ್ತು ಶ್ರೀಮತಿ ತಾಯಮ್ಮನವರ ಸುಪುತ್ರರಾಗಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಏಪ್ರಿಲ್ ಹತ್ತೊಂಬತ್ತರಂದು ಜನಿಸಿದರು. ಇವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಸ್ವಗ್ರಾಮದಲ್ಲಿ ಮುಗಿಸಿ ನಂತರ ಭೌತಶಾಸ್ತ್ರ ವಿಷಯದಲ್ಲಿ ಮೈಸೂರು ಮಾನಸಗಂಗೋತ್ರಿಯಲ್ಲಿ ಸ್ನಾತಕೋತ್ತರ ಪದವಿಯನ್ನ ಪಡೆದು ಶಿಕ್ಷಣದಿಂದ ಮಾತ್ರ ಉತ್ತಮ ಸಮಾಜವನ್ನ ನಿರ್ಮಾಣ ಮಾಡಲು ಸಾಧ್ಯ ಎಂದು ಮನಗಂಡಿರುವ ಶ್ರೀಯುತ ಮಂಜೂರವರು ತಮ್ಮ ವೃತ್ತಿ ಜೀವನವನ್ನು ಶಿಕ್ಷಕರಾಗಿ ಆರಂಭಿಸಿದರು. ಮಂಡ್ಯ ಜಿಲ್ಲೆಯ ಹೆಸರಾಂತ ಭಾರತಿ ಕಾಲೇಜಿನಲ್ಲಿ ಸುಮಾರು ವರ್ಷಗಳ ಕಾಲ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿ ನಂತರದಲ್ಲಿ ಮಂಡ್ಯದ ಪ್ರತಿಷ್ಠಿತ ವಿಶ್ವಮಾನವ ಪಿ ಯು ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ನಂತರ ಎರಡು ಸಾವಿರದ ಹದಿನಾಲ್ಕರಲ್ಲಿ ಸರ್ಕಾರಿ ಪಿ ಯು ಕಾಲೇಜು ಬಿಂಡಿಗಿನವಿಲೆಯಲ್ಲಿ ಉಪನ್ಯಾಸಕರಾಗಿ ಸೇವೆಯನ್ನ ಸೇರ್ ಸೇವೆಗೆ ಸೇರ್ಪಡೆಗೊಂಡು ನಂತರ ಆ ಸರ್ಕಾರಿ ಕೆಲಸಕ್ಕೆ ರಾಜೀನಾಮೆ ನೀಡಿ ಪ್ರಸ್ತುತ ಮಂಡ್ಯ ಪ್ರತಿಷ್ಠಿತ ಕಾಲೇಜಾದಂತಹ ಮಾಂಡವ್ಯ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಶೈಕ್ಷಣಿಕ ಪಾಲುದಾರರಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದು ಸಾವಿರಾರು ವಿದ್ಯಾರ್ಥಿಗಳ ಬಾಳಿಗೆ ದಾರಿ ದೀಪವಾಗಿದ್ದಾರೆ ಹಾಗೂ ಅಪಾರವಾದಂತಹ ಶಿಷ್ಯ ವೃಂದವನ್ನು ಸಂಪಾದಿಸಿದ್ದಾರೆ. ಶ್ರೀಯುತರು ಶೈಕ್ಷಣಿಕ ಕ್ಷೇತ್ರದ ಜೊತೆಗೆ ಆಯ್ಕೆ ಮಾಡಿಕೊಂಡ ಮತ್ತೊಂದು ಸೇ ಮತ್ತೊಂದು ಕ್ಷೇತ್ರ ಸೇವಾ ಕ್ಷೇತ್ರ. ಸದಾ ನೊಂದವರ ಬಗ್ಗೆ ಚಿಂತಿಸುವ ಇವರು ಹಲವಾರು ಬಡ ವಿದ್ಯಾರ್ಥಿಗಳ ಉನ್ನತ ವಿದ್ಯಾಭ್ಯಾಸಕ್ಕೆ ಧನ ಸಹಾಯವನ್ನು ಮಾಡಿ ಅವರ ಜೀವನಕ್ಕೆ ದಾರಿದೀಪವಾಗಿದ್ದಾರೆ. ಶ್ರೀಯುತ ಮಂಜೂರವರು ತಮ್ಮ ಸೇವಾ ಕಾರ್ಯಕ್ಕೆ ಆಯ್ಕೆ ಮಾಡಿಕೊಂಡ ವೇದಿಕೆ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ. ಎರಡು ಸಾವಿರದ ಹನ್ನೆರಡರಲ್ಲಿ ಎರಡು ಈ ಪ್ರಸ್ತುತ ವರ್ಷದ ಎರಡನೇ ಜಿಲ್ಲಾ ಉಪರಾಜ್ಯಪಾಲರಾದಂತಹ ಲಯನ್ ಕೆ ಎಲ್ ರಾಜಶೇಖರ್ ರವರ ಮಾರ್ಗದರ್ಶನದಲ್ಲಿ ಮಂಡ್ಯ ಲಯನ್ಸ್ ಸಂಸ್ಥೆಯ ಮೂಲಕ ಲಯನ್ಸ್ ಸೇವೆಗೆ ಪಾದಾರ್ಪಣೆಯನ್ನ ಮಾಡಿ ನಂತರ ಲಯನ್ಸ್ ಆನಂದ್ ರವರ ನಾಯಕತ್ವದಲ್ಲಿ ಪ್ರಾರಂಭಗೊಂಡ ಮಂಡ್ಯ ಮಧುರಾ ಲಯನ್ಸ್ ಸಂಸ್ಥೆಯ ಸಂಸ್ಥಾಪಕ ಕಾರ್ಯದರ್ಶಿಯಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ನಂತರದಲ್ಲಿ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಮಂಡ್ಯ ಮಧುರಾ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸಿ ಜಿಲ್ಲೆಯಿಂದ ಅತ್ಯುತ್ತಮ ಅಧ್ಯಕ್ಷ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಎರಡು ಸಾವಿರದ ಹದಿನೇಳು ಹದಿನೆಂಟನೇ ಸಾಲಿನಲ್ಲಿ ಜಿಲ್ಲಾ ಜಿಲ್ಲಾಧ್ಯಕ್ಷರಾಗಿ ಕ್ವೆಸ್ಟ್ ವಿಭಾಗದಲ್ಲಿ ಕಾರ್ಯವನ್ನು ನಿರ್ವಹಿಸಿ ಜಿಲ್ಲಾ ರಾಜ್ಯಪಾಲರಿಂದ ಬೆಸ್ಟ್ ಕ್ವೆಸ್ಟ್ ಡಿಸಿ ಎಂಬ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತನೇ ಸಾಲಿನಲ್ಲಿ ವಲಯ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿ ಅತ್ಯುತ್ತಮ ವಲಯಾಧ್ಯಕ್ಷ ಪ್ರಶಸ್ತಿಯನ್ನ ಪಡೆದುಕೊಂಡಿದ್ದಾರೆ. ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಜಿಲ್ಲೆ ಮುನ್ನೂ ಮುನ್ನೂರ ಹದಿನೇಳು ಜೀನ ಪ್ರಾಂತ್ಯ ಎಂಟರ ಪ್ರಾಂತೀಯ ಅಧ್ಯಕ್ಷರಾಗಿ ರಾಜ್ಯ ಜಿಲ್ಲಾ ಜಿಲ್ಲಾ ರಾಜ್ಯಪಾಲರಿಂದ ಅತ್ ಆಯ್ಕೆಗೊಂಡು ಅತ್ಯುತ್ತಮ ಕಾರ್ಯವನ್ನ ಮಾಡುತ್ತಾ ಬಂದಿದ್ದು ಇಂದು ತಮ್ಮೆಲ್ಲರ ಸಮ್ಮುಖದಲ್ಲಿ ಪ್ರಾಂತೀಯ ಸಮ್ಮೇಳನವನ್ನು ನಡೆಸುತ್ತಿದ್ದಾರೆ. ಈ ಒಂದು ಸಾಲಿನಲ್ಲಿ ಅತ್ಯಂತ ಉತ್ತಮ ಸೇವೆಯನ್ನ ಮಾಡಿದ್ದಕ್ಕಾಗಿ ಅವರಿಗೆ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆ ಅತ್ಯುತ್ತಮ ಪ್ರಾಂತೀಯ ಅಧ್ಯಕ್ಷ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಒಂದು ಚಪ್ಪಾಳೆ. ಲಯನ್ ಎಂ ಆರ್ ಮಂಜೂರವರು ಕ್ರಿಸ್ತಶಕ ಎರಡು ಸಾವಿರದಲ್ಲಿ ರಮ್ಯಾರವರನ್ನ ಬಾಳ ಸಂಗಾತಿಯನ್ನಾಗಿ ಸ್ವೀಕರಿಸಿ ಈ ದಂಪತಿಗಳಿಗೆ ಇಬ್ಬರು ಮಕ್ಕಳಿದ್ದಾರೆ. ಮಗ ಮನೀಶ್ ಗೌಡ ಇಂಜಿನಿಯರಿಂಗ್ ಪದವಿಯನ್ನು ಮುಗಿಸಿದ್ದು, ಮಗಳು ಶ್ರೀಲಕ್ಷ್ಮಿ ಎಂಟನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ. ಶ್ರೀಯುತರು ಲವನ್ ಲಯನ್ಸ್ ಸೇವೆಯ ಜೊತೆಗೆ ಇನ್ನೂ ಹಲವಾರು ಸಾಮಾಜಿಕ ಸಂಘ ಸಂಸ್ಥೆಗಳಲ್ಲಿ ಸೇವೆಯನ್ನ ಮಾಡುತ್ತಿದ್ದಾರೆ. ಪಾಂಚಜನ್ಯ ಎಜುಕೇಷನ್ ಟ್ರಸ್ಟ್ ಅನ್ನ ಸ್ಥಾಪಿಸಿ ಅದರ ಸಂಸ್ಥಾಪಕ ಅಧ್ಯಕ್ಷರಾಗಿ ಕಾರ್ಯವನ್ನು ಕೂಡ ಮಾಡುತ್ತಿದ್ದಾರೆ. ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾಗಿ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ. ಮಂಡ್ಯ ಜಿಲ್ಲಾ ಫ್ಲೋರ್ ಬಾಲ್ ಅಸೋಸಿಯೇಷನ್ ಅಧ್ಯಕ್ಷರಾಗಿ, ಮಂಡ್ಯ ಜಿಲ್ಲಾ ಜೂಡೋ ಅಸೋಸಿಯೇಷನ್ ಅಧ್ಯಕ್ಷರಾಗಿ ಮತ್ತು ಮಂಡ್ಯ ತಾಲೂಕು ಕ್ರೀಡಾ ಭಾರತಿ ಅಧ್ಯಕ್ಷರಾಗಿ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಇನ್ನು ಹಲವು ಅನೇಕ ಸಂಘ ಸಂಸ್ಥೆಗಳಲ್ಲಿ ಆಜೀವ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದು, ಪ್ರ ಶ್ರೀಯುತರು ಸಮಾಜಮುಖಿಯಾಗಿ ತಮ್ಮ ಜೀವನವನ್ನ ಸಾಗಿಸುತ್ತಿದ್ದಾರೆ. ಇವರೇ ನಮ್ಮ ನಿಮ್ಮೆಲ್ಲರ ಆತ್ಮೀಯ ಎಂ ಆರ್ ಎಂ.
ಶಂಕರ್ ಅವರು ಸ್ವೀಕರಿಸಬೇಕು. ಈ ಒಂದು ಸಭೆಗೆ ಪ್ರಾಂತೀಯ ಅಧ್ಯಕ್ಷರಾಗಿರ್ತಕ್ಕಂಥ ಲಯನ್ ಎಂ ಆರ್ ಮಂಜೂರ್ ಅವರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಬೇಕು ಅಂತೇಳಿ ಕೋರ್ತಾ ಇದ್ದೀನಿ.
ವೇದಿಕೆಯ ಮೇಲೆ ಉಪಸ್ಥಿತರಿರುವ ಲಯನ್ ಮುಖಂಡರುಗಳೇ ಮತ್ತು ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನನ್ನ ಲಯನ್ ನಾಯಕರೇ, ಇಂದು ಪ್ರಾಂತ್ಯ ಎಂಟು ಮತ್ತು ಒಂಬತ್ತರ ಪ್ರಾಂತೀಯ ಸಮ್ಮೇಳನ, ಇದಕ್ಕೆ ನಮ್ಮ ಬೆನ್ನೆಲುಬು ಬೆನ್ನೆಲುಬಾಗಿ ನಿಂತಂಥ ನಮ್ಮ ಲಯನ್ ದೇವೇಗೌಡ ಸರ್ ಅವರೇ ಮತ್ತು ಮುಖ್ಯ ಅತಿಥಿಗಳಾಗಿ ಬಂದಿರುವಂಥ ರಚನಾ ಮಹೇಶ್ ಅವರೇ, ಎಂ ಕೆ ಮುರಾರಿ ಸರ್ ಅವರೇ, ಮೊದಲಿಗೆ ನಾನು ನಮ್ಮ ಜಿಲ್ಲೆಯ ಹೆಮ್ಮೆಯ ರಾಜ್ಯಪಾಲರಾದ ಲಯನ್ ಕೃಷ್ಣೇಗೌಡರು ನನ್ನನ್ನು ಆರ್ ಸಿ ಆಗಿ ನೇಮಿಸ್ಕೊಂಡಿದ್ದಕ್ಕೆ ಅವ್ರನ್ನ ಅವ್ರಿಗೆ ಈ ಪ್ರಾಂತೀಯ ಸಮ್ಮೇಳನದ ಮುಖಾಂತರ ಅವ್ರಿಗೆ ಧನ್ಯವಾದಗಳನ್ನ ತಿಳಿಸಲು ತುಂಬ ಹೃದಯಪೂರ್ವಕವಾಗಿ ವಂದನೆಗಳನ್ನ ತಿಳಿಸ್ತಾ ಇದ್ದೀನಿ. ಅವರು ಈಗ ಅವರ ಒಂದು ಅವರು ಇಲ್ಲಿ ಆಗಮಿಸಿರುವಂಥ ಎಲ್ಲ ನಮ್ಮ ಗಣ್ಯ ಮಹನೀಯರಿಗೆ ಮತ್ತೊಮ್ಮೆ ನಾನು ನಮಸ್ಕರಿಸುತ್ತ.